ಕಲಿಕೆಯ ಬಗ್ಗೆ ಸುಂದರವಾದ ವಿಷಯವೇನೆಂದರೆ ಅದನ್ನು ಯಾರೂ ನಿಮ್ಮಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ನೀವು ಪ್ರಾರಂಭಿಸಲು ಉತ್ತಮವಾಗಿರಬೇಕಾಗಿಲ್ಲ, ಆದರೆ ನೀವು ಉತ್ತಮವಾಗಿರಲು ಪ್ರಾರಂಭಿಸಬೇಕು. ಯಶಸ್ಸು ಸಂತೋಷಕ್ಕೆ ಕೀಲಿಕೈ ಅಲ್ಲ, ಸಂತೋಷವೇ ಯಶಸ್ಸಿನ ಕೀಲಿಕೈ. ನೀವು ಮಾಡುತ್ತಿರುವ ಕೆಲಸವನ್ನು ನೀವು ಪ್ರೀತಿಸಿದರೆ ನೀವು ಯಶಸ್ವಿಯಾಗುತ್ತೀರಿ. ನಿಮ್ಮ ಸಮಯ ಸೀಮಿತವಾಗಿದೆ, ಆದ್ದರಿಂದ ಬೇರೊಬ್ಬರ ಜೀವನವನ್ನು ನಡೆಸುತ್ತಾ ಅದನ್ನು ವ್ಯರ್ಥ ಮಾಡಬೇಡಿ. ಇತರ ಜನರ ಆಲೋಚನೆಗಳ ಫಲಿತಾಂಶಗಳೊಂದಿಗೆ ಬದುಕುವ ಸಿದ್ಧಾಂತದಿಂದ ಸಿಕ್ಕಿಹಾಕಿಕೊಳ್ಳಬೇಡಿ. ನೀವು ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಇತರರು ಹೇಳಲು ಬಿಡಬೇಡಿ. ಇತರರ ಮಿತಿಗಳು ನಿಮ್ಮ ದೃಷ್ಟಿಯನ್ನು ಮಿತಿಗೊಳಿಸಲು ಬಿಡಬೇಡಿ. ನಿಮ್ಮ ಸ್ವಯಂ ಅನುಮಾನವನ್ನು ನೀವು ತೊಡೆದುಹಾಕಲು ಮತ್ತು ನಿಮ್ಮ ಮೇಲೆ ನಂಬಿಕೆ ಇಡಲು ಸಾಧ್ಯವಾದರೆ ನೀವು ಎಂದಿಗೂ ಸಾಧ್ಯ ಎಂದು ಭಾವಿಸಿದ್ದನ್ನು ಸಾಧಿಸಬಹುದು. ಅಸಂಬದ್ಧತೆಯನ್ನು ಪ್ರಯತ್ನಿಸುವವರು ಮಾತ್ರ ಅಸಾಧ್ಯವಾದುದನ್ನು ಸಾಧಿಸಬಹುದು. ಅತ್ಯಂತ ಕಠಿಣ ರಸ್ತೆಗಳು ಹೆಚ್ಚಾಗಿ ಮೇಲಕ್ಕೆ ಕರೆದೊಯ್ಯುತ್ತವೆ. ಯಶಸ್ವಿ ವ್ಯಕ್ತಿ ಮತ್ತು ಇತರರ ನಡುವಿನ ವ್ಯತ್ಯಾಸವೇನೆಂದರೆ ಶಕ್ತಿಯ ಕೊರತೆಯಲ್ಲ, ಜ್ಞಾನದ ಕೊರತೆಯಲ್ಲ, ಬದಲಿಗೆ ಇಚ್ಛಾಶಕ್ತಿಯ ಕೊರತೆ. ಯಶಸ್ಸು ಎಂದರೆ ದಿನನಿತ್ಯ ಪುನರಾವರ್ತಿಸುವ ಸಣ್ಣ ಪ್ರಯತ್ನಗಳ ಮೊತ್ತ. ನೀವು ದೊಡ್ಡ ಕೆಲಸಗಳನ್ನು ಮಾಡಲು ಸಾಧ್ಯವಾಗದಿದ್ದರೆ ಸಣ್ಣ ಕೆಲಸಗಳನ್ನು ಉತ್ತಮ ರೀತಿಯಲ್ಲಿ ಮಾಡಿ. ನೀವು ಅನೇಕ ಸೋಲುಗಳನ್ನು ಎದುರಿಸಬಹುದು, ಆದರೆ ನೀವು ಸೋಲಬಾರದು. ವಾಸ್ತವವಾಗಿ ಸೋಲುಗಳನ್ನು ಎದುರಿಸುವುದು ಅಗತ್ಯವಾಗಬಹುದು. ಇದರಿಂದ ನೀವು ಯಾರು, ನೀವು ಯಾವುದರಿಂದ ಮೇಲೆ ಬರಬಹುದು, ನೀವು ಇನ್ನೂ ಅದರಿಂದ ಹೇಗೆ ಹೊರಬರಬಹುದು ಎಂಬುದನ್ನು ತಿಳಿದುಕೊಳ್ಳಬಹುದು. ಹೋಗಲು ಯೋಗ್ಯವಾದ ಯಾವುದೇ ಸ್ಥಳಕ್ಕೆ ಯಾವುದೇ ಶಾರ್ಟ್ಕಟ್ಗಳಿಲ್ಲ. ಅಸಂಬದ್ಧತೆಯನ್ನು ಪ್ರಯತ್ನಿಸುವವರು ಮಾತ್ರ ಅಸಾಧ್ಯವಾದುದನ್ನು ಸಾಧಿಸಬಹುದು. ಶಿಕ್ಷಕರು ಬಾಗಿಲು ತೆರೆಯುತ್ತಾರೆ, ಆದರೆ ನೀವೇ ಒಳಗೆ ಬರಬೇಕು. Please like, share and subscribe my channel for more interesting videos. ಧನ್ಯವಾದಗಳು.